ಎಲ್ಲ ಆತ್ಮೀಯ ಶಿಕ್ಷಕ ಆಕಾಂಕ್ಷಿ ಮಿತ್ರರಿಗೂ ನಮಸ್ಕಾರಗಳು. ಶಿಕ್ಷಕ ಮಿತ್ರರೇ, ತಾವೆಲ್ಲರೂ ರಾಜ್ಯ ಸರ್ಕಾರದ G P S T R ಮತ್ತು ಪಿ ಎಸ್ ಟಿ ಆರ್ ಶಿಕ್ಷಕರ ನೇಮಕಾತಿಗೆ ಸಾಕಷ್ಟು ಕಾಲಗಳ ಕಾಲ ಕಾದ್ಕೊಂತಿದ್ರಿ. ಇನ್ನೇನು ಜಾನ್ವರಿ ಫೆಬ್ರವರಿಯಲ್ಲಿ ಆದಷ್ಟು ಬೇಗನೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯು ಪ್ರಾರಂಭವಾಗಿರ್ತಕ್ಕಂಥದ್ದು ಪ್ರಾರಂಭವಾಗಲಿದೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಪೂರ್ವವಾಗಿ ಇತ್ತೀಚೆಗೆ ಟಿ ಇ ಟಿ ಪರೀಕ್ಷೆ ನಡೀತು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಈ ಅರ್ಹತಾ ಪರೀಕ್ಷೆಯ ಮುಗಿದ ನಂತರ ಕೀ ಆನ್ಸರ್ ಬಂತು, ರಿಸಲ್ಟು ಕೂಡ ಬಂತು. ಅದಕ್ಕೆ ಸಂಬಂಧಿಸಿದಂತೆ ಮುಂದೇನು ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ಒಂದು ಚಿಂತೆ. ಮುಂದೇನಪ್ಪ ಅಂತೇಳಿದರೆ, ನೀವೆಲ್ಲರೂ ಆದಷ್ಟು ಬೇಗನೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುವುದರಿಂದ ಅಧ್ಯಯನದಲ್ಲಿ ನಿರತರಾಗಿರಬೇಕು. ಅಧ್ಯ ಅಭ್ಯಾಸ ಮಾಡಲು ತಾವೆಲ್ಲರೂ ತಯಾರಿಯನ್ನು ನಡೆಸಬೇಕು. ಸೊ ಅದರ ಒಂದು ಒಂದು ಮಾರ್ಗಸೂಚಿಯಾಗಿ ಈ ಹಿಂದೆ ನಡೆದಿರ್ತಕ್ಕಂಥ ಟಿ ಇ ಟಿ ಪರೀಕ್ಷೆಗಳಲ್ಲಿ ಎಷ್ಟು ಜನ ಟಿ ಇ ಟಿ ಪರೀಕ್ಷೆಯನ್ನು ಉತ್ತೀರ್ಣರಾಗಿದ್ದಾರೆ, ಪತ್ರಿಕೆ ಒಂದರಲ್ಲಿ ಎಷ್ಟು ಜನ ಉತ್ತೀರ್ಣರಾಗಿದ್ದಾರೆ, ನಂತರ ಪತ್ರಿಕೆ ಎರಡರಲ್ಲಿ ಎಷ್ಟು ಜನ ಉತ್ತೀರ್ಣರಾಗಿರ್ತಕ್ಕಂಥ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಕಾಂಪಿಟೇಷನ್ಸ್ ಯಾವ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಸೊ ನಂತರ ಕ್ವಶನ್ ಪೇಪರ್ ಪ್ಯಾಟರ್ನ್ಸ್ ಯಾವ ಥರ ಇರ್ತದೆ, ಯಾವ ರೀತಿ P U C so P U C ಮತ್ತು ಡಿ ಎಡ್ ಅಂಕಗಳನ್ನು ಪರಿಗಣನೆ ಮಾಡ್ತಾರೆ. ಸೊ ನಂತರ ಜಿ ಪಿ ಎಸ್ ಟಿ ಆರ್ನಲ್ಲಿ ಸಿಕ್ಸ್ ಟು ಏಯ್ಟಲ್ಲಿ ಯಾವ ರೀತಿ ಪದವಿ, ಬಿ ಎಡ್ ಮತ್ತು ಟಿ ಇ ಟಿ ಅಂಕಗಳನ್ನು ಪರಿಗಣನೆ ಮಾಡಿ ಪ್ಲಸ್ ಸಿ ಇ ಟಿ ಅಂಕಗಳನ್ನು ಯಾವ ರೀತಿ ಪರಿಗಣನೆ ಮಾಡುತ್ತಾ ಮಾಡುತ್ತಾರೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಿರಬೇಕಾಗಿರ್ತಕ್ಕಂಥ. ಅದೇ ರೀತಿ ಇತ್ತೀಚೆಗೆ ನಡೆದಿರ್ತಕ್ಕಂಥ ಟಿ ಇ ಟಿಯಲ್ಲಿ ಸುಮಾರು ಒಂದನೇ ಪೇಪರ್ನಲ್ಲಿ ಮೂವತ್ತೆರಡು ಸಾವಿರ ಜನ, ನೋಡಿ ಇಲ್ಲಿ ಮೂವತ್ತೆರಡು ಪರ್ಸೆಂಟ್ ಸಾರಿ ಮೂವತ್ತೇಳು ಪರ್ಸೆಂಟ್ ಜನ ಏನಪ್ಪ ಅಂದರೆ ತೇರ್ಗಡೆಯನ್ನು ಹೊಂದಿರತಕ್ಕಂಥವು ತೇರ್ಗಡೆಯನ್ನು ಹೊಂದಿರತಕ್ಕಂಥದ್ದು. ಟೋಟಲ್ ಅರ್ಜಿಗಳು ಎಂಬತ್ತೈದು ಸಾವಿರದ ನಲವತ್ತೆರಡು ಅರ್ಜಿಗಳು ಆಹ್ವಾನ ಸಲ್ಲಿಸಿರ್ತಕ್ಕಂಥವ್ರು. ಪರೀಕ್ಷೆಗೆ ಹಾಜರಾದವರು ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೈದು ಜನ ಪರೀಕ್ಷೆಗೆ ಹಾಜರಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ನೋಡಿ ಡಿಫ್ರೆನ್ಸ್ ಎಷ್ಟಿದೆ ಅಂದರೆ ಹತ್ತು ಸಾವಿರ, ಸೊ ಆರು ಸಾವಿರ ಸಮಥಿಂಗ್ ಇಲ್ಲಿ ಡಿಫ್ರೆನ್ಸ್ ಕಾಣ್ತಾ ಇದೆ. ಸೊ ಗೈರು ಹಾಜರಾದವರು ಸುಮಾರು ಐದು ಸಾವಿರ ಸಮಥಿಂಗ್ ಐದು ಸಾವಿರ ಸಮಥಿಂಗಲ್ಲಿ ಗೈರು ಹಾಜರಾದವರು. ಶೇಕಡ ಅರವತ್ತಕ್ಕೂ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ಎಷ್ಟು ಜನ ಇದ್ದಾರಪ್ಪ ಅಂದರೆ ಇಪ್ಪತ್ತೆರಡು ಸಾವಿರದ ಏಳ್ನೂರ ನಲವತ್ತೊಂದು ಪರ್ಸೆಂಟ್ ಜನ. ಅರವತ್ತು ಪರ್ಸೆಂಟ್ ಅಂತ ಹೇಳಿದರೆ ಸೊ ನೂರ ಐವತ್ತು ಮಾರ್ಕ್ಸಿಗೆ ಎಷ್ಟು ಎಪ್ಪತ್ತೈದು ಅರವತ್ತು ಪರ್ಸೆಂಟ್ ಅಂದರೆ ಟೆನ್ ಪರ್ಸೆಂಟು ಫಿಫ್ಟೀನ್ ಅಂದರೆ ಟೋಟಲ್ ಎಂಬತ್ತು ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದವರು ಎಷ್ಟು ಜನ ಇದ್ದಾರೆ ಅಂಥೇಳಿ, ತೊಂಬತ್ತರ ಮೇಲ್ಪಟ್ಟು ಅಂದರೆ ಅಲ್ಲಿ ಸುಮಾರು ಇಪ್ಪತ್ತೆರಡು ಸಾವಿರದ ಏಳ್ನೂರ ನಲವತ್ತೊಂದು ಜನ ತೊಂಬತ್ತಕ್ಕಿಂತ ಅಧಿಕ ಅಂಕ ಪಡೆದವರಿದ್ದಾರೆ. ಸೊ ಎಂಬತ್ತ್ಮೂರರಿಂದ ತೊಂಬತ್ತು ಪರ್ಸೆಂಟ್ ಅಂದರೆ ಎಂಬತ್ತ್ಮೂರರಿಂದ ತೊಂಬತ್ತು ಪರ್ಸೆಂಟ್ ಅಂದರೆ ಅರವತ್ತಕ್ಕಿಂತ ಕಡಿಮೆ ಅಂಕ ಪ ಐವತ್ತೈದು ಪರ್ಸೆಂಟ್ಗಿಂತ ಅರವತ್ತು ಪರ್ಸೆಂಟ್ ಒಳಗಡೆ ಅಂದರೆ ತೊಂಬತ್ತರ ಒಳಗಡೆ ಅಂಕ ಪಡೆದಿರ್ತಕ್ಕಂಥವ್ರು ಆರು ಸಾವಿರದ ಆರುನೂರ ಮೂವತ್ತಾರು ಜನ ಇದ್ದಾರೆ. ಸೊ ಟೋಟಲ್ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೇಳು ಜನ ಇಲ್ಲಿ ಇಷ್ಟು ಏನಪ್ಪ ಅಂತೇಳಿದರೆ ಅರ್ಹತೆ ಪಡೆದವರು. ಸೊ ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದಂತೆ ಎರಡು ಲಕ್ಷದ ಐವತ್ತು ಸಾವಿರದ ನೂರ ಎಂಬತ್ತೊಂಬತ್ತು ಜನ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಇದರಲ್ಲಿ ಹತ್ತತ್ರ ಇಪ್ಪತ್ತ್ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಜನ ಏನಪ್ಪ ಅಂತೇಳಿದರೆ ಪರೀಕ್ಷೆನ ಹಾಜರಾಗಿರ್ತಾರೆ. ಸೊ ಗೈರು ಹಾಜರಿ ಬಂದುಬಿಟ್ಟು ಒಂದು ಲಕ್ಷದ ಮೂವತ್ತು ಸಾವಿರದ ಇಪ್ಪತ್ತಾರು ಜನ. ಸೊ ಇದೆಲ್ಲ ಏನಕ್ಕೆ ಹೇಳ್ತಿದ್ದೀನಪ್ಪ ಅಂತೇಳಿದರೆ, ಟಿ ಇ ಟಿಯಲ್ಲಿ ಕಾಂಪಿಟೇಟರ್ ಯಾವ ಥರ ಇದ್ದಾರೆ, ಸಿಕ್ಸ್ಟಿ ಪರ್ಸೆಂಟ್ ಒಳಗಡೆ ಟಿ ಇ ಟಿ ಪರೀಕ್ಷೆನ ಯಾರು ಉತ್ತೀರ್ಣರಾದವರು ಎಷ್ಟು ಜನ, ಸೊ ಅರವತ್ತಕ್ಕಿಂತ ಹೆಚ್ಚು ಅಂಕ ಪರ್ಸೆಂಟ್ಗಿಂತ ಹೆಚ್ಚು ಅಂಕ ಪಡೆದವರು ಎಷ್ಟು ಜನ ಅಂತಕ್ಕಂಥದ್ದು ಗೊತ್ತಾಗಲಿ ಅಂತೇಳಿ ಈ ವರ್ಷದ ಇದು ಟಿ ಇ ಟಿಗೆ ಸಂಬಂಧಿಸಿದಂತೆ. ಸೊ ನಂತರ ಬಂದುಬಿಟ್ಟು ಇಲ್ಲಿ ನೋಡಿ, ಶೇಕಡ ಅರವತ್ತಂದರೆ ಐವತ್ತ್ಮೂರು ಸಾವಿರ ಜನ ತೊಂಬತ್ತರ ಮೇಲ್ಪಟ್ಟಾಗಿದ್ದಾರೆ. ತೊಂಬತ್ತರ ಒಳಗಡೆ ಅಂದರೆ ಒಂದು ಲಕ್ಷದ ನಲವತ್ತೆಂಟು ಸಾವಿರದ ಎಂ ಎಂಟುನೂರ ಎಂಬತ್ತು ಜನ ತೊಂಬತ್ತರ ಒಳಗಡೆ ಬಿಲೋ ನೈನ್ಟೀನ್ ಇದ್ದಾರೆ. ಸೊ ಟೋಟಲ್ ಅಂದರೆ ನಲವತ್ತು ಸಾವಿರದ ನೋಡಿರಿ, ಎರಡೂವರೆ ಲಕ್ಷದಲ್ಲಿ ನಲವತ್ತು ಸಾವಿರ ಜನ ಮಾತ್ರ ಸಮಾಜ ವಿಜ್ಞಾನದಲ್ಲಿ ಉತ್ತೀರ್ಣ ಆಗಿರ್ತಕ್ಕಂಥದ್ದು. ಸೊ ವಿಜ್ಞಾನದಲ್ಲಿ ಇಪ್ಪತ್ತೇಳು ಸಾವಿರ ಜನ, ಟೋಟಲ್ ಅರವತ್ತೆಂಟು ಸಾವಿರ ಜನ. ನೋಡಿ, ಎರಡೂವರೆ ಲಕ್ಷದಲ್ಲಿ ಅರವತ್ತೆಂಟು ಜನ ಅರವತ್ತೆಂಟು ಸಾವಿರ ಮಾತ್ರ ಪಾಸಾಗಿದ್ದಾರೆ. ಅಂದರೆ ಎರಡು ಲಕ್ಷ ಜನ ಟಿ ಇ ಟಿ ತೇರ್ಗಡೆ ಆಗಿಲ್ಲ. ಟಿ ಇ ಟಿ ಎರಡು ಲಕ್ಷ ಜನ ತೇರ್ಗಡೆಯನ್ನು ಹೊಂದಿರದೆ ಹೊಂದದೇ ಇರತಕ್ಕಂಥದ್ದು. ಸೊ ಇವೆಲ್ಲ ನಮ್ಮ ಒಂದು ಸ್ಟಡಿಗೆ ಪ್ಲಾನ್ ಪ್ಲಾನೆಡ್ ಸ್ಟಡಿಗೆ ಇವೆಲ್ಲ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹ ಅಂಶಗಳು. ಸೊ ಕಾಂಪಿಟೇಟರ್ ಎಷ್ಟೇ ಜನ ಇರಲಿ ಅದು ಮುಖ್ಯ ಅಲ್ಲ. ಸೊ ನಾವು ಜನರಲ್ ಮೆರಿಟ್ನಲ್ಲೇ ಸೆಲೆಕ್ಷನ್ ಆಗಿ ಬಿರ್ ಆಗಬೇಕಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಏಮ್ ಆಗಿರಬೇಕು. ಸೊ ಈ ಇನ್ಫಾರ್ಮೇಷನ್ಸ್ನ ಹೇಳಲಿಕ್ಕೆ ಈ ವಿಡಿಯೋನ ಮಾಡಿದೆ ಸ್ನೇಹಿತರೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಈ B Ed, T E T ಮತ್ತು ಸಿ ಇ ಟಿ ಮತ್ತು ಪದವಿ ಅಂಕಗಳನ್ನು ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡಬೇಕು, ಎಷ್ಟೆಷ್ಟು ಮಾರ್ಕ್ಸ್ ಎಷ್ಟು ಬರುತ್ತೆ, ಅಂದರೆ ಟೋಟಲ್ ಬ್ಯಾಕಪ್ ಸ್ಕೋರ್ ಎಷ್ಟು ಬರ್ತದೆ, ಸೊ ಮುಂದೆ ಎಷ್ಟು ಪಡೆದ್ರೆ ನಮಗೆ ಸೆಲೆಕ್ಷನ್ ಲಿಸ್ಟಲ್ಲಿ ಇರ್ಬೋದು ಒಂದು ಗೆಸ್ ಪ್ರಕಾರ ಅಂದಾಜು ಮಾಡೋತಕ್ಕಂಥ ಒಂದು ವಿಷಯಗಳನ್ನ ತಮ್ಮೆಲ್ಲರ ಜೊತೆ ಹಂಚಿಕೊಳ್ಳಲಿದ್ದೇನೆ. ಸೊ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಸೊ ಇಂದಿನ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಮ್ಮ First K P S C YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ವಂದನೆಗಳು.